ಸ್ನೇಹಿತರೆ ನಮಸ್ಕಾರ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಸ್ಕೂಲ್ ಯೂನಿಫಾರ್ಮ್ನ ಸ್ಟಿಚಿಂಗ್ ಮಾಡಿದ್ದೀನಿ. ಫುಲ್ ಬಾಡಿ ಸ್ಟಿಚಿಂಗ್ ಅಂತಂದರೆ ಮೇಲೆ ಇರುವಂಥ ಬಾಡಿ ಯಾವ ರೀತಿ ಸ್ಟಿಚಿಂಗ್ ಮಾಡೋದಂತ ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಯಾಕಂತಂದರೆ ಮೇಲೆ ಇರುವಂಥ ಬಾಡಿ ಖಂಡಿತವಾಗ್ಲೂ ಬಿಗಿನರ್ಸ್ಗಳಿಗೆ ಗೊತ್ತಾಗಲ್ಲ, ಅದು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ. ನಾನಿಲ್ಲಿ ಡಬಲ್ ಫೋಲ್ಡ್ ತೊಗೊಂಡಿದ್ದೀನಿ, ಫ್ರಂಟು ಬ್ಯಾಕು ಸೇರಿದರೆ 4 ಪೀಸ್ ಆಗುತ್ತೆ, ಅದಕ್ಕೋಸ್ಕರ ಈ ರೀತಿ ತೊಗೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಫ್ರಂಟಲ್ಲಿ ವಿ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ, ಬ್ಯಾಕಲ್ಲಿ ಆ ಬಾಕ್ಸ್ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಸ್ಟಿಚಿಂಗ್ ಮಾಡಿ ತೋರಿಸ್ತೀನಿ ಮೇಲೆ ಇರುವಂಥ ಬಾಡಿನ ಯಾವ ರೀತಿ ಸ್ಟಿಚಿಂಗ್ ಮಾಡೋದು ಅಂತ. ತುಂಬ ಈಸಿ, ಯಾಕಂತಂದರೆ ಫೋಲ್ಡಿಂಗ್ ಎಲ್ಲ ಇರುತ್ತೆ ಅಲ್ವಾ, 2 4 ಸೈಡು ಫೋಲ್ಡಿಂಗ್ ಎಲ್ಲ ಇರುತ್ತೆ, ಅದನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇವಾಗ ಎರಡು ಪೀಸನ್ನು ಫಸ್ಟು ಫ್ರಂಟಿಗೆ ಸ್ಟಿಚ್ ಮಾಡ್ಕೊತೀನಿ. ವಿ ಶೇಪ್ ಇದೆ ಅಲ್ವಾ, ಅದನ್ನು ಇವಾಗ ವಿ ಶೇಪನ್ನು ಇರೋದನ್ನು ನಾನು ಫ್ರಂಟಿಗೆ ಸ್ಟಿಚಿಂಗನ್ನು ಮಾಡ್ಕೊತೀನಿ. ನೋಡ್ತಾ ಇರ್ಬೋದು, ಈ ರೀತಿ ಶೇಪ್ ಕೊಟ್ಟು ಸ್ಟಿಚಿಂಗ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಯೂನಿಫಾರ್ಮ್. ಇದು ಬಂದು 8 ರಿಂದ 9 ವರ್ಷದ ಹೆಣ್ಣು ಮಗುಗೆ ಡ್ರೆಸ್ ಆಗುವಂಥ ಒಂದು ಯೂನಿಫಾರ್ಮ್ ಅಂತಲೇ ಹೇಳ್ಬೋದು. ಇಲ್ಲಿ ಈ ರೀತಿ ಫಸ್ಟು ಕೆಳಗಡೆ ಪೀಸನ್ನು ಕಟ್ ಮಾಡ್ಕೊಂಡಿರಲಿಲ್ಲ, ನೆಕ್ಕು ಸೀದಾ ಬಟ್ಟೆ ಇತ್ತು, ಮೇಲೆ ಪೀಸ್ ಇರುವಂಥ ಒಂದು ಶೇಪ್ ಏನಿದೆಯಲ್ವ ಅದನ್ನು ಹಂಗೆ ಸ್ಟಿಚಿಂಗ್ ಮಾಡ್ಕೊಂಡಿದ್ದೀನಿ. ಒಂದು ಫ್ಯಾಬ್ರಿಕ್ ಮಾತ್ರ ನಾನು ಶೇಪ್ ತಗೊಂಡಿದ್ದೆ, ನೆಕ್ ಶೇಪು. ಈ ರೀತಿ ತಗೊಂಡಾಗ ಇವಾಗ ಟರ್ನ್ ಮಾಡ್ಕೊತೀನಿ. ಈ ರೀತಿ ಟರ್ನ್ ಮಾಡಿಕೊಂಡು ಸ್ವಲ್ಪ ನಾಚು ಹೊಡ್ಕೋಬೇಕಾಗುತ್ತೆ. ನಾಚು ಹೊಡೆದ್ರೆ ನಮಗೆ ಪರ್ಫೆಕ್ಟಾಗಿ ನೀಟಾಗಿ ಬರುತ್ತೆ. ನಮ್ಮ ಏನು ಶೇಪ್ ತೆಗೆದಿದ್ವಲ್ವ ಆ ಒಂದು ಶೇಪು ಚೆನ್ನಾಗಿ ಬರುತ್ತೆ. ನಾಚು ಹೊಡೆಯೋದು ಮಾತ್ರ ಮಿಸ್ ಮಾಡ್ಕೋಬೇಡಿ, ಓಕೆನಾ? ನೋಡ್ತಾ ಇರ್ಬೋದು, ಈ ರೀತಿ ಮಾಡ್ಕೊಂಡಾದ್ಮೇಲೆ ಇವಾಗ ಮೇಲ್ಗಡೆ ಒಂದು ಸ್ಟಿಚ್ ಆದರೂ ಹಾಕೋಬೋದು, ಇಲ್ಲ ಸ್ಟಿಚ್ ಹಾಕಿದರೆ ನಮಗೆ ಮೇಲ್ಗಡೆ ಶೋಲ್ಡ್ರು ಜಾಯಿಂಟ್ ಮಾಡಲಿಕ್ಕಾಗಲ್ಲ, ಓಕೆನಾ? ಸ್ಟಿಚ್ ಮಾಡೋಕ್ಕಿಂತ ಮುಂಚೆ ನೀವು ಶೋಲ್ಡ್ರನ್ನ ಜಾಯಿಂಟ್ ಮಾಡ್ಕೋಬೇಕು, ಯಾಕಂದರೆ ಬಿಗಿನರ್ಸ್ಗಳಿಗೆ ಅಷ್ಟು ಚೆನ್ನಾಗಿ ಅನಿಸಲ್ಲ, ಯಾಕಂದರೆ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಈ ರೀತಿ ಮೇಲೆ ಒಂದು ಸ್ಟಿಚ್ ಹಾಕಿದ್ದಾದಮೇಲೆ ರೆಡಿ ಆಯಿತು ನೆಕ್ಕು. ಇಲ್ಲಿ ನೋಡ್ತಿರ್ಬೋದು. ಇವಾಗ ಸೈಡು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಇವಾಗ ಬ್ಯಾಕಲ್ಲಿ ಕೂಡ ನಾನು ಸ್ಟಿಚಿಂಗ್ ಮಾಡಿ ಈ ರೀತಿ ಬಾಕ್ಸ್ ರೀತಿ ಮಾಡ್ಕೊಂಡೆ ಅಲ್ವಾ, ಇವಾಗ ಕೂಡ ಇದು ಸೇಮ್ ಟರ್ನ್ ಮಾಡ್ಕೊತೀನಿ. ನಾಚ್ ಹೊಡೆದು ಈ ರೀತಿ ಟರ್ನ್ ಮಾಡಿಕೊಂಡ್ರೆ ನೀಟಾಗಿ ನಮಗೆ ಬ್ಯಾಕ್ ಪಾರ್ಟ್ ಕೂಡ ರೆಡಿ ಆಗುತ್ತೆ. ಬ್ಯಾಕಲ್ಲಿರುವಂಥ ಒಂದು ನೆಕ್ಕು ನೋಡ್ತಾ ಇರ್ಬೋದು. ಈ ರೀತಿ ಮೇಲ್ಗಡೆ ಇದ್ರೂ ಕೂಡ ಒಂದು ಸ್ಟಿಚ್ ಹಾಕೊಂಬರ್ರಿ. ಇವಾಗ ಆಯ್ತಲ್ವಾ. ಇವಾಗ ಇನ್ಸಿಬಲ್ ಆಗಿ ನಮಗೆ ಶೋಲ್ಡ್ರ್ ಜಾಯಿಂಟ್ ಮಾಡಬೇಕು. ಅದು ಯಾಕಂತಂದರೆ ಮೇಲ್ಗಡೆ ಆದರೆ ಚೆನ್ನಾಗಿ ಕಾಣಿಸಲ್ಲ, ಯಾಕಂದರೆ ಇನ್ಸಿಬಲ್ ಆಗಿ ಮಾಡಲೇಬೇಕಾಗುತ್ತೆ ಈ ಒಂದು ಸ್ಕೂಲ್ ಯೂನಿಫಾರ್ಮ್ಗೆ. ಅದು ಯಾವ ರೀತಿ ಅಂತ ತೋರಿಸ್ತೀನಿ, ನೋಡ್ತಾ ಇರ್ಬೋದು. ಇವಾಗ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡಾದ್ಮೇಲೆ ಇವಾಗ ಫ್ರಂಟು ಬ್ಯಾಕು ಜಾಯಿಂಟ್ ಮಾಡಬೇಕು. ಜಾಯಿಂಟ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ, ನೋಡಿಕೊಂಡ್ರೆ ಏನೂ ಕಷ್ಟ ಆಗಲ್ಲ, ಸ್ವಲ್ಪ ನೋಡ್ಕೋಬೇಕಾಗುತ್ತೆ. ಇವಾಗ ಎರಡೂ ಓಪನ್ ಮಾಡ್ಕೊಳ್ಳಿ. ಈ ರೀತಿ ಎರಡೂ ಓಪನ್ ಮಾಡ್ಕೊಳ್ಳಿ, ಸೀದಾ ಹಾಕ್ಕೋಬೇಕು. ಸೀದಾ ಹಾಕ್ಕೊಂಡು ಈ ಪೀಸ್ ಕೂಡ ನಾವು ಸೀದಾನ ಹಾಕ್ಕೋಬೇಕಾಗತ್ತೆ, ಓಕೆನಾ? ಈ ಪೀಸ್ ಕೂಡ ಸೀದಾ ಹಾಕ್ಕೊಂಡು ಮಿಡ್ಲ್ ಕರೆಕ್ಟಾಗಿ ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಈ ಮಿಡ್ಲ್ ಏನಿದೆ ಅಲ್ವಾ, ಎರಡು ಸ್ಟಿಚ್ ಹಾಕಿದ್ವಲ್ವ, ಆ ಎರಡು ಸ್ಟಿಚ್ಚಿಂಗು ಸೇಮ್ ಬರಬೇಕು, ಅಂದರೆ ಮಿಡ್ಲ್ ಕರೆಕ್ಟಾಗಿ ಬರಬೇಕು. ಆವಾಗ ಮಾತ್ರ ನಮಗೆ ಶೋಲ್ಡ್ರ್ ಜಾಯಿಂಟಿಂಗು ತುಂಬ ಚೆನ್ನಾಗಿ ಬರುತ್ತೆ, ಹೆಚ್ಚು ಕಮ್ಮಿ ಅನ್ನೋದು ಬರೋದಿಲ್ಲ. ಇವಾಗ ಫ್ರಂಟು ಬ್ಯಾಕು ಈ ರೀತಿ ಜೋಡಿಸ್ಕೊಂಡು ಒಂದು ಎರಡು ಸ್ಟಿಚ್ಚನ್ನು ಹಾಕ್ಕೋಬೇಕಾಗುತ್ತೆ. ಎರಡು ಸ್ಟಿಚ್ ಹಾಕ್ಕೊಂಡ್ರೆ ನಮಗೆ ಫಿನಿಶಿಂಗ್ ಬರುತ್ತೆ, ಬಿಚ್ಕೊಳ್ಳೋ ಚಾನ್ಸ್ ಇರಲ್ಲ. ರಫ್ ಹೊಡೆದು ನಾವು ಎರಡು ಶೋಲ್ಡ್ರನ್ನ ಈ ರೀತಿ ಜಾಯಿಂಟ್ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು. ಒಂದ್ಸರಿ ಚೆಕ್ ಮಾಡ್ಕೊಂಬಿಡಿ, ಯಾಕಂತಂದರೆ ಕರೆಕ್ಟಾಗಿ ಕೂತಿದೆಯಾ ಇಲ್ಲ ಅಂತ. ಇಲ್ಲ ಅಂತಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಮತ್ತೆ ಬಿಚ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಸ್ವಲ್ಪ ಕ್ರಾಸ್ ಆಯಿತು ಅಂದರೆ ಬಿಚ್ಕೊಂಡು ನೀವು ಮಾಡಲೇಬೇಕಾಗುತ್ತೆ, ಹೆಚ್ಚು ಕಮ್ಮಿ ಆದರೆ ಅಷ್ಟೊಂದು ಚೆನ್ನಾಗಿ ಬರೋಲ್ಲ. ಅದಕ್ಕೆ ಇವಾಗ ಎರಡು ಸೈಡು ಈ ರೀತಿ ಮಾಡ್ಕೊತೀನಿ. ನೋಡ್ತಾ ಇರ್ಬೋದು, ಎರಡೂ ಕರೆಕ್ಟಾಗಿ ನೋಡಿಕೊಂಡು ಡಬಲ್ ಸ್ಟಿಚ್ಚನ್ನು ಹಾಕೋಬೇಕಾಗುತ್ತೆ. ಈ ರೀತಿ ಡಬಲ್ ಸ್ಟಿಚ್ಚನ್ನು ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ, ಬಿಚ್ಕೊಳ್ಳೋದಿಲ್ಲ. ಇವಾಗ ಓಪನ್ ಮಾಡಿಕೊಂಡು ನೋಡ್ತಾ ಇರ್ಬೋದು ಯಾವ ರೀತಿ ಕಾಣಿಸುತ್ತೆ ಅಂತ. ಎರಡು ಸೈಡು ಇನ್ವಿಸಿಬಲ್ ಆಗಿ ನಮಗೆ ಶೋಲ್ಡ್ರ್ ಜಾಯಿಂಟ್ ಆಯಿತು. ಈ ರೀತಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಸೈಡಲ್ಲಿ ಯಾವ ರೀತಿ ಫೋಲ್ಡ್ ಮಾಡಬೇಕು ಅಂತ ತೋರಿಸ್ತೀನಿ ನಿಮಗೆ. ಸೈಡಲ್ಲಿ ಕೂಡ ಅಷ್ಟೇ ಇಂಪಾರ್ಟೆಂಟು, ಯಾಕಂತಂದರೆ ಫೋಲ್ಡಿಂಗ್ ಎಲ್ಲ ಒಳಗಡೆ ಹೋಗಬೇಕಲ್ವಾ, ಅದಕ್ಕೋಸ್ಕರ. ಇವಾಗ ಆಯಿತು ನೋಡಿ. ಈ ರೀತಿ ಹಾಕ್ಕೊಂಡಾದ್ಮೇಲೆ ಫಸ್ಟ್ ಎರಡೂ ಸೇರಿ ನೀವು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತೀನಿ ಅನ್ನೋದಾದರೆ ಮಾಡಿ. ನಮಗೆ ಸ್ವಲ್ಪ ಕಷ್ಟ ಆಗುತ್ತೆ ಅಂದರೆ ಈ ಟಿಪ್ಸ್ ಫಾಲೋ ಮಾಡಿ. ಫಸ್ಟು ಒಂದು ಫೋಲ್ಡ್ ಮಾಡ್ಕೊಳ್ಳಿ. ಫಸ್ಟು ಒಂದು ಪೀಸನ್ನು ಫೋಲ್ಡ್ ಮಾಡಿಕೊಂಡು ಒಂದು ಸ್ಟಿಚ್ ಹಾಕ್ಕೊಂಬಿಡಿ, ಡಮ್ಮಿ ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಅದಾದಮೇಲೆ ನೆಕ್ಸ್ಟು ಇನ್ನೂ ಒಂದು ಅಂದರೆ ಒಂದೇ ಸಮ ಬರಬೇಕು. ಸ್ಟಾರ್ಟಿಂಗ್ ಯಾವ ರೀತಿ ಫೋಲ್ಡಿಂಗ್ ಮಾಡ್ಕೊಂಡಿರ್ತೀವಲ್ವ ಅದೇ ಫೋಲ್ಡಿಂಗ್ ಕೊನೆ ತನಕನೂ ಬರಬೇಕು. ಇವಾಗ ಇನ್ನೂ ಒಂದು ಸೈಡಲ್ಲಿ ಕೂಡ ನಾವು ಇದೇ ಸೇಮ್ ಫೋಲ್ಡಿಂಗ್ ಕೂಡ ಮಾಡಿಕೊಂಡು ಬರಬೇಕಾಗುತ್ತೆ. ಇದು ತುಂಬ ಈಸಿ ಆಗುತ್ತೆ. ಎರಡೂ ಸೇರಿ ನಾವು ಫೋಲ್ಡಿಂಗ್ ಮಾಡಬೇಕಂದ್ರೆ ಕಷ್ಟ ಆಗುತ್ತೆ, ಯಾಕಂತಂದರೆ ಒಂದ್ಸರಿ ಕ್ರಾಸ್ ಆಗೋದು ಆ ರೀತಿ ಆಗುತ್ತೆ. ಇವಾಗ ನೋಡ್ತಾ ಇರ್ಬೋದು, ಡಮ್ಮಿ ಸ್ಟಿಚ್ಚನ್ನು ಹಾಕಿದ್ವಲ್ವ, ಇವಾಗ ಎರಡೂ ಸೇರಿಸಿ ನೀಟಾಗಿ ಮಾಡಿಕೊಂಡು ಇವಾಗ ಇನ್ನೂ ಒಂದು ಮೇಲ್ಗಡೆ ಒಂದು ಹೊಲಿಗೆ, ಇದು ಮತ್ತು ಡಮ್ಮಿ ಸ್ಟಿಚಿಂಗೆಲ್ಲ ಸ್ವಲ್ಪ ಸ್ಟಿಚಿಂಗ್ ಅನ್ನೋದು ನಾರ್ಮಲ್ ಆಗಿರಬೇಕು.
ಈ ರೀತಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ತುಂಬ ಈಸಿಯಾಗಿ ನಮಗೆ ಸ್ಕೂಲ್ uniform ಬಾಡಿಯನ್ನು ಸ್ಟಿಚಿಂಗನ್ನು ತುಂಬ ಈಸಿಯಾಗಿ ಮಾಡ್ಬೋದು. ನೋಡಿದ್ರಲ್ವ ಯಾವ ರೀತಿ ಬಂತು ಅಂತ. ಈ ಕಡೆ ಸೈಡ್ ಕೂಡ ನಾನು ಮಾಡ್ತೀನಿ, ನೋಡ್ತಾ ಇರ್ಬೋದು. ಈ ರೀತಿ ರೆಡಿಯಾಗಿದೆ. ಯಾರಿಗೆಲ್ಲ ಇಷ್ಟ ಆಯಿತು ಈ ಒಂದು ವಿಡಿಯೋ ಶೇರ್ ಮಾಡಿ, ಆದಷ್ಟು ಲೈಕ್ ಮಾಡಿ, ಸಬ್ ಮಾಡಿಕೊಂಡು ನನ್ನ ಒಂದು ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.